ಮಗ, ಅರ್ಜೆಂಟ್ 10,000 ರೂಪಾಯಿ ಕಳ್ಸೋ, ನೆಕ್ಸ್ಟ್ ಮಂತ್ ಕಳಿಸ್ತೀನಿ.
ಲೇ, ಲಾಸ್ಟ್ ಟೈಮ್ ಕೊಟ್ಟಿದ್ದೆ ಕೊಟ್ಟಿಲ್ಲ, ಮೊದಲು ಅದು ಕೊಡು, ಆಮೇಲೆ ನೋಡೋಣ.
ಲವ್ ಮಗ, ಅದ್ಯಾಕೋ ಎಲ್ಲಾರನ್ನು ದುಡ್ಡು ಕೇಳ್ತಾ ಇದೆಯಾ? ಮೊನ್ನೆ ಸೋಷಿಯಲ್ ಮೀಡಿಯಾಲಿ ಒಂದು ಲಿಂಕ್ ಬಂದಿತ್ತು, ಕ್ಲಿಕ್ ಮಾಡಿದೆ, ಆ್ಯಪ್ ಇನ್ಸ್ಟಾಲ್ ಆಯಿತು, ದುಡ್ಡು ಬಂತು.
ಹೌದಾ?
ಹ್ಞೂ, ಅಯ್ಯೋ ಕೊಡಿಲ್ ಫೋನು. ಹಾಂ ತಗೋ, ಇದ್ರಲ್ಲಿ ಫಿಲ್ ಮಾಡು ಡೀಟೇಲ್ಸು.
ಏ, 10,000 ಬಂದ್ಬಿಡ್ತಲ್ಲ. ಹಲೋ ಮೇಡಮ್, ನಾನು ಲೋನ್ ತೊಗೊಂಡಿದ್ದು 10,000 ಕ್ಲಿಯರ್ ಆಗಿದೆ. ಇಲ್ಲಿ ನೋಡಿದ್ರೆ ಇನ್ನೂ 20,000 ಕಟ್ಟಬೇಕು ಅಂತ ಮೆಸೇಜ್ ಬಂದಿದೆ.
ಅಗ್ರಿಮೆಂಟ್ ಪ್ರಕಾರ ಒಂದು ವಾರದಲ್ಲಿ ಕ್ಲಿಯರ್ ಮಾಡಬೇಕಿತ್ತು, ನೀವು ಒಂದು ತಿಂಗಳಲ್ಲಿ ಕ್ಲಿಯರ್ ಮಾಡಿದ್ದೀರಾ. ಇಂಟ್ರೆಸ್ಟು 20,000.
ಏನೋ 20,000 ಬಡ್ಡಿನಾ?
ಹೌದು, ಇಮಿಡಿಯೇಟಾಗಿ ಕಟ್ಬಿಡಿ.
ಏಯ್, ನಾನು ಕಟ್ಟಲ್ಲ, ಅದೇನು ಮಾಡ್ತೀರಾ ಮಾಡ್ಕೊಳ್ಳಿ. ಹಲೋ.
ಇದು ಸ್ಯಾಂಪಲ್ ಅಷ್ಟೇ. ನಿಮ್ಮ ತಾಯಿದು ತಂಗಿದು ಎಲ್ಲ ಫೋಟೋಸ್ ಇದೆ. 2 ದಿನದಲ್ಲಿ ದುಡ್ಡು ಕಟ್ಟಲಿಲ್ಲ ಅಂದರೆ ಊರವ್ರಿಗೆಲ್ಲ ಹಂಚ್ಬಿಡ್ತೀವಿ.
ಹಲೋ ಹಲೋ, ಒಂದು ನಿಮಿಷ ನನ್ನ ಮಾತು ಕೇಳಿ. ಹಲೋ, ನನಗೆ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಗಾಡಿ ಮಾರಿ ದುಡ್ಡು ಕೊಟ್ಬಿಡ್ತೀನಿ.
ಅವನು 2 ಲಕ್ಷ ಕೇಳ್ದ ಅಂತ ನಿಂಗೆ ಗಾಡಿ ಮಾರ್ತೀಯಾ? ನಾಳೆ 50 ಲಕ್ಷ ಕೇಳ್ತಾನೆ, ಮನೆ ಮಾರ್ಬಿಟ್ಟು ಕೊಡ್ತೀಯಾ?
ಬೇರೆ ಏನು ದಾರಿ ಇದೆ?
ಖಂಡಿತವಾಗ್ಲೂ ಇದೆ. ನೀವು ಧೈರ್ಯ ಮಾಡ್ಬೇಕಷ್ಟೇ.
ನಮಸ್ಕಾರ, ನಾನು ದಯಾನಂದ್, ನಮ್ಮ ಬೆಂಗಳೂರಿನ ನಿಮ್ಮ ಪೊಲೀಸ್ ಕಮಿಷನರ್. ಕೆಲವು ಸೈಬರ್ ವಂಚಕರು ಈ ಯಾರು ಸಾರ್ವಜನಿಕರಿಗೆ ಈ ಹಣದ ತ್ವರಿತ ಅವಶ್ಯಕತೆ ಇರ್ತದೆ ಅಂಥವರನ್ನು ಗುರುತಿಸಿ ಅವರಿಗೆ ಸುಲಭವಾಗಿ ಕೆಲವೊಂದು ಲೋನ್ ಮೂಲಕ ಹಣವನ್ನು ತ್ವರಿತವಾಗಿ ಕೊಡ್ತೇವೆ ಅಂತ ಹೇಳಿ ನಂಬಿಸಿ ಅವರಿಗೆ ಕೆಲವೊಂದು ಅನ್ಆಥರೈಸ್ಡ್ ಲೋನ್ ಆ್ಯಪ್ಸ್ಗಳನ್ನು ಅವರು ಡೌನ್ಲೋಡ್ ಮಾಡುವ ಹಾಗೆ ಮಾಡುತ್ತಾರೆ. ನಂತರ ಕೆಲವೊಂದು ಹಣವನ್ನು ಅವರಿಗೆ ಸಾಲದ ರೂಪದಲ್ಲಿ ಕಳಿಸಿಯೂ ಕೊಡ್ತಾರೆ. ಆದರೆ ಅದಾದ ನಂತರದಲ್ಲಿ ಈ ಅನ್ಆಥರೈಸ್ಡ್ ಲೋನ್ ಆ್ಯಪ್ಸನ್ನು ನೀವೇನು ಡೌನ್ಲೋಡ್ ಮಾಡ್ಕೊಂಡಿರ್ತೀರಿ, ಅದರ ಮೂಲಕ ನಿಮ್ಮ ಫೋನಲ್ಲಿರ್ತಕ್ಕಂತಹ ನಿಮ್ಮ ಎಲ್ಲ ವೈಯಕ್ತಿಕ ವಿವರಗಳನ್ನು, ಅಂದರೆ ಅದು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಇರ್ಬೋದು ಅಥವಾ ನಿಮ್ಮ ಫೋಟೋಗಳಿರ್ಬೋದು ಅಥವಾ ಇತರ ನಿಮ್ಮ ಖಾಸಗಿ ವಿವರಗಳಿರ್ಬೋದು, ಅವುಗಳನ್ನೆಲ್ಲ ಅವರು ಸಂಗ್ರಹಿಸ್ಕೊಳ್ತಾರೆ. ಮತ್ತು ನಂತರದ ದಿವಸಗಳಲ್ಲಿ ನೀವು ಪಡೆದುಕೊಡ್ತಕ್ಕಂತಹ ಏನು ಸಾಲದ ಮೊತ್ತ ಇದೆ, ಅದಕ್ಕೆ ಬಡ್ಡಿ ಚಕ್ರ ಬಡ್ಡಿಯನ್ನು ಹಾಕಿ ಹಣವನ್ನು ಕೊಡಬೇಕು ಅಂತೇಳಿ, ಒಂದು ವೇಳೆ ನೀವು ಆ ಹಣವನ್ನು ಕೊಡದೇ ಇದ್ದರೆ ನಿಮ್ಮ ಖಾಸಗಿ ವಿವರಗಳನ್ನು ಅಥವಾ ಈ ಮಾರ್ಕ್ ಮಾಡಿರ್ತಕ್ಕಂಥ ನಿಮ್ಮ ಫೋಟೋಗಳನ್ನು ನಿಮ್ಮ ಎಲ್ಲ ಹತ್ತಿರದವರಿಗೆ, ಸಂಬಂಧಿಕರಿಗೆ ಕಳಿಸ್ತೇವೆ ಅಂತೇಳಿ ಬೆದರಿಸಿ ಹೆದರಿಸಿ ನಿಮ್ಮಿಂದ ಅಪಾರ ಮೊತ್ತದ ಹಣವನ್ನು ಸುಲಿಗೆ ಮಾಡಲು ಪ್ರಯತ್ನಿಸುತ್ತಾರೆ. ಆದ್ದರಿಂದ ಇಂತಹ ಖಾಸಗಿ ಲೋನ್ ಆ್ಯಪ್ಗಳು ಅಥವಾ ಈ ಲೋನ್ ಶಾರ್ಕ್ಗಳೇನಿದ್ದಾವೆ ಅದರ ಬಗ್ಗೆ ನೀವು ಜಾಗರೂಕರಾಗಿರಿ. ಯಾವುದೇ ಕಾರಣಕ್ಕೂ ಈ ರೀತಿಯ ಸಣ್ಣ ಪುಟ್ಟ ಆಸೆ ಆಮಿಷಗಳಿಗೆ ಒಳಗಾಗಕ್ಕೆ ಹೋಗಬೇಡಿ. ಒಂದು ವೇಳೆ ಈ ರೀತಿ ನೀವು ಈ ಒಂದು ವಂಚನೆಗೆ ಒಳಗಾಗಿದ್ದಲ್ಲಿ ತ್ವರಿತವಾಗಿ ನಮ್ಮ ಸೈಬರ್ ಹೆಲ್ಪ್ಲೈನ್ ನಂಬರ್ 1930ಗೆ ಕರೆ ಮಾಡಿ ಎಲ್ಲ ಮಾಹಿತಿಗಳನ್ನು ನೀಡಿದಲ್ಲಿ ಆ ಹೋಗಿರ್ತಕ್ಕಂಥ ವರ್ಗಾವಣೆಯಾಗಿರ್ತಕ್ಕಂಥ ಹಣವನ್ನು ಫ್ರೀಸ್ ಮಾಡಲು ಮತ್ತು ಅದನ್ನು ನಿಮಗೆ ವಾಪಸ್ ಕೊಡಿಸಲು ನಮಗೆ ಸಹಾಯ ಆಗ್ತದೆ. ಜೊತೆಗೆ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಇದರ ಬಗ್ಗೆ ಸೈಬರ್ ದೂರನ್ನು ಕೂಡ ನೀವು ಕೊಡ್ಬೋದಾಗಿರ್ತದೆ. ಒಟ್ಟಾರೆಯಾಗಿ ಈ ರೀತಿಯ ಸೈಬರ್ ವಂಚಕರ ಬಲೆಗೆ ಬೀಳದೆ ನಿಮ್ಮನ್ನು ನೀವು ಜಾಗರೂಕರಾಗಿ ಇರಿಸಿಕೊಳ್ಳಿ.